ಈಗ ಆಲಿಸಿ ಕಲಬುರಗಿಯಲ್ಲಿ ಜುಲೈ ಇಪ್ಪತ್ತೇಳರಿಂದ ಇಪ್ಪತ್ತೊಂಬತ್ತರವರೆಗೆ ನಡೆಯಲಿರುವ ಕೃಷಿ ಮೇಳದ ಕುರಿತು ಕಲ್ಯಾಣ ಕರ್ನಾಟಕ ವಾಣಿಜ್ಯ ಮತ್ತು ಕೈಗಾರಿಕಾ ಸಂಸ್ಥೆಯ ಗೌರವ ಕಾರ್ಯದರ್ಶಿಯಾದ ಮಂಜುನಾಥ್ ಜವರ್ಗಿ ಅವರೊಂದಿಗಿನ ಸಂದರ್ಶನದ ಎರಡನೇ ಹಾಗೂ ಕೊನೆಯ ಭಾಗ ಸಂದರ್ಶಕರು ಸೋಮಶೇಖರ್ ಎಸ್ ರೂಳಿ ಯಶ್ವಥವರಿಗೆಲ್ಲ ನಮಸ್ಕಾರಗಳು ಮತ್ತೆ ಇವತ್ತಿನ ಕಾರ್ಯಕ್ರಮಕ್ಕೆ ತಮಗೆಲ್ಲ ಹಾರ್ದಿಕವಾದಂತಹ ಸ್ವಾಗತ ಮಂಜುನಾಥ್ ಜೇವರ್ಗಿ ಅವರೇ ಸಂಸ್ಥೆ ಈ ಕೃಷಿ ಮೇಳವನ್ನ ಹಮ್ಮಿಕೊಂಡು ರೈತರಿಗೆ ಒಂದು ದೊಡ್ಡ ಅವಕಾಶದ ಬಾಗಿಲನ್ನ ತೆರೆಯುವಂತಹ ಪ್ರಯತ್ನ ಮಾಡುತ್ತಲ್ಲ ಇದು ನಿಜವಾಗಿಯೂ ಸ್ತುತ್ಯಾರ್ಹವಾದಂತಹದ್ದು ಈಗ ಮೊದಲೇ ಸಲ ತಾವು ಕೃಷಿ ಮೇಳವನ್ನು ಮಾಡ್ತಾ ಇದ್ದೀರಿ ಬರುವ ವರ್ಷಗಳಲ್ಲಿ ಸಹಿತ ಅದನ್ನು ಮಾಡಿಕೊಂಡು ಹಾಗೆ ಇದು ಎಲೆಕ್ಟೆಡ್ ಬಾಡಿ ನಾವೊಂದು ಬೇಸ್ ಹಾಕ್ತಾ ಇದ್ದೀವಿ ಎಲ್ಲಾ ಅಲ್ಲಿ ರೆಡಿ ಮಾಡಿ ಕೊಡ್ತಾ ಇದ್ದೀವಿ ನಾವಂತೂ ಈಗ ಒಂದ್ ವೇಳೆ ಸೆಕ್ರೆಟರಿ ಇದ್ದೀನಿ ಅಂದ್ರೆ ಮುಂದಿನ ಸಲ ನಾನು ಇಮಿಡಿಯೇಟ್ ಪಾಸ್ ಸೆಕ್ರೆಟರಿ ಇರೋದ್ರಿಂದ ಅಲ್ಲಿ ಮೆಂಬರ್ ಇದ್ದೇ ಇರ್ತೀನಿ ನಾನು ಎರಡು ವರ್ಷದವರೆಗೆ ಅವ್ರಿಗೆ ಪ್ರೆಸರ್ ಹಾಕಿ ಮತ್ತೆ ಇದನ್ನ ಮಾಡ್ರಿ ಅಂತ ಹೇಳ್ಬಹುದು ಮುಂದೆ ಬರುವಂತ ಜನಗಳ ತಲೆಯಲ್ಲಿ ಇದನ್ನು ನಾವು ತುಂಬತಾ ಇದ್ದೀವಿ ಈ ಕೃಷಿ ಮೇಳ ಮಾಡೋದ್ರಿಂದ ರೈತರಿಗೆ ಅಷ್ಟೇ ಇದು ಬೆನಿಫಿಟ್ ಆಗ್ತಾ ಇಲ್ಲ ಗ್ರಾಹಕರಿಗೂ ಕೂಡ ಉಪಯೋಗ ಆಗ್ತಾ ಇದೆ ನಮ್ಮ ಇಂಡಸ್ಟ್ರಿಗಳಿಗೂ ಕೂಡ ಉಪಯೋಗ ಆಗ್ತಾ ಇದೆ ಅನ್ನೋದನ್ನು ತೋಚ್ ಕೊಡಬೇಕಾಗಿದೆ ಯಾಕಂದ್ರೆ ನಮ್ಮ ಆರೋಗ್ಯ ಸದೃಢವಾಗಿದ್ರೆ ನಮ್ಮ ಇಂಡಸ್ಟ್ರಿಗಳು ನಡೀತಾವ ನಮ್ಮ ಇಂಡಸ್ಟ್ರಿಗಳು ಸದೃಢವಾಗಿದ್ರೆ ರೈತ ಸದೃಢ ಆಗಿರ್ತಾನೆ ಸೊ ಒಂದಕ್ಕೊಂದು ಈ ಲಿಂಕ್ ಇರೋದ್ರಿಂದ ಈಗ ರೈತರು ಸಾವಯವ ಕೃಷಿ ಕಡೆಗೆ ಹೋಗ್ಲಿಕ್ಕೆ ಸಾಧ್ಯ ಇದೆ ಅನ್ನೋದನ್ನ ನಾವು ಈ ಒಂದು ಯೋಜನೆಯಿಂದ ತೋರಿಸ್ಕೊಡ್ಬೇಕು ಅಂತ ಉದ್ದೇಶ ಇಟ್ಕೊಂಡಿದ್ವಿ ಈಗ ನೋಡ್ರಿ ಈಗ ಆಹಾರೋದ್ಯಮ ಅನ್ನುವಂಥದ್ದು ಬಹಳ ದೊಡ್ಡ ಬೇಡಿಕೆ ಇರುವಂತದ್ದು ಅದರ ಜೊತೆಗೆ ಶುದ್ಧವಾದಂತಹ ಆಹಾರ ವಿಷಮುಕ್ತವಾದಂತಹ ಒಂದು ಆಹಾರ ಅದನ್ನು ಸಂಸ್ಕರಣೆ ಮಾಡಿ ನಾವು ಗ್ರಾಹಕರಿಗೆ ಕೊಡುವಂತಹ ಒಂದು ವ್ಯವಸ್ಥೆ ಮಾಡಿದ್ರೆ ನಮ್ಮ ರೈತರಿಗೂ ಕೂಡ ಅನುಕೂಲ ಆಗ್ತದೆ ಅದರ ಜೊತೆಗೆ ಏನು ಸಂಸ್ಥೆ ತಮ್ದೇನಿದೆ ಇದು ಏಳು ಜಿಲ್ಲೆಗಳ ಒಕ್ಕೂಟ ಇದು ಏಳು ಅಂತಂದ್ರೆ ಬೀದರ್ ಇಂದ ಹಿಡ್ಕೊಂಡು ಬಳ್ಳಾರಿಯವರೆಗೆ ಬರುವಂತಹ ಎಲ್ಲಾ ಜಿಲ್ಲೆಗಳು ನಮ್ಮ ಕಲ್ಯಾಣ ಕರ್ನಾಟಕದ ಅಂಡರ್ಲ್ಲೇ ಬರ್ತಾವ ನಾವು ಏನೇ ಕಾರ್ಯಕ್ರಮಗಳು ಕೆಲವು ಮಾಡ್ಕೊಳ್ತೀವಿ ಒಂದು ನಿರ್ಣಯ ತಗೊಳೋದಿರುತ್ತ ನಮ್ಮ ಇಂಡಸ್ಟ್ರಿಗಳಿಗೆ ಸಂಬಂಧಪಟ್ಟಂತದ್ದು ಅಂತಂದ್ರೆ ನಾವು ಏಳು ನವರು ಸೇರಿ ಡಿಸ್ಕಸ್ ಮಾಡಿ ಅದ್ರದೊಂದು ನಿರ್ಣಯ ತಗೊಳ್ತಾ ಇರ್ತೀವಿ ಈ ಒಂದು ಮೇಳ ಮಾಡೋದ್ರಿಂದ ಸಂಸ್ಥೆ ಯಾವ ರೀತಿ ತನಗೆ ತಾನೇ ಹೆಲ್ಪ್ ಮಾಡಿಕೊಳ್ಬಹುದು ಅಂದ್ರೆ ಇದರಿಂದ ಸಂಸ್ಥೆಗೆ ಯಾವ ರೀತಿ ಅನುಕೂಲ ಆಗಬಹುದು ಅಂತ ಹೇಳಿ ಸಂಸ್ಥೆಗೆ ನಾವು ಅನುಕೂಲ ಹೆಚ್ಚಿಗೆ ನೋಡ್ತಾ ಇಲ್ಲ ಮುಖ್ಯವಾಗಿ ಆಕ್ಚುಯಲಿ ನಮ್ಮಲ್ಲಿ ಇರೋದೆ ತೊಂದರೆ ಏನು ಅಂದ್ರೆ ಸರ್ ಚೇಂಬರ್ ಹುಟ್ಟಿ ಐವತ್ತಾರನೇ ಇಸವಿಯಲ್ಲಿ ಸುಮಾರು ಅಂದ್ರೆ ಅರವತ್ತೇಳು ವರ್ಷ ಆಯ್ತು ಇಷ್ಟು ವರ್ಷಗಳಲ್ಲಿಯೂ ಕೂಡ ಇಲ್ಲಿಯವರೆಗೆ ರೈತರಿಗೆ ಬೆನಿಫಿಟ್ ಆಗುವಂತದ್ದು ಯಾವುದೇ ಕಾರ್ಯಕ್ರಮಗಳನ್ನು ನಾವು ದೊಡ್ಡ ಪ್ರಮಾಣದಲ್ಲಿ ಹಮ್ಮಿಕೊಂಡಿದ್ದೀವಿ ಸಣ್ಣ ಸಣ್ಣ ಪ್ರಮಾಣದ ಕಾರ್ಯಕ್ರಮಗಳು ಮಾಡಿರಬೇಕು ಆದರೆ ದೊಡ್ಡ ಪ್ರಮಾಣದಲ್ಲಿ ಹಮ್ಮಿಕೊಂಡಿದ್ದಿಲ್ಲ ಎಷ್ಟೋ ವರ್ಷಗಳಿಂದ ನಾನು ಸುಮಾರು ಹತ್ತು ವರ್ಷ ಹನ್ನೆರಡು ವರ್ಷಗಳಿಂದ ಕಲ್ಯಾಣ ಕರ್ನಾಟಕ ವಾಣಿಜ್ಯ ಸಂಸ್ಥೆ ಜೊತೆಗೆ ಹೊಂದ್ಕೊಂಡಿದ್ದೀನಿ ಅವಾಗ ನಿಂದಲೂ ಏನೊಂದು ಡಿಮಾಂಡ್ ಇದೆ ಅಂತಂದ್ರೆ ನೀವು ರೈತರಿಗೆ ಯಾಕೆ ಇಲ್ಲಿ ಸದಸ್ಯತ್ವ ಕೊಡ್ತಾ ಇಲ್ಲ ಅಂದಾಗ ನಮ್ಮಲ್ಲಿ ಏನ್ ಬಂತಂದ್ರೆ ನಮ್ಮ ನಲ್ಲಿ ರೈತರಿಗೆ ಸದಸ್ಯತ್ವ ಕೊಡೋದು ಅವಕಾಶ ಇಲ್ಲ ಯಾಕಂದ್ರೆ ಸದಸ್ಯ ಆಗೋನು ಜಿಎಸ್ಟಿ ಪ್ರಮಾಣ ಪತ್ರ ಹೊಂದಿರಬೇಕು ರೈತನಿಗೆ ಜಿಎಸ್ಟಿ ಇಲ್ಲ ಈ ಉದ್ದೇಶದಿಂದ ಮಾಡಿಲ್ಲ ಹೇಳಿ ಏನೋ ಮುಂದಿನ ದಿನಗಳಲ್ಲಿ ಯಾರೋ ಒಬ್ಬರು ಪುಣ್ಯಾತ್ಮರು ಅಧ್ಯಕ್ಷರಾಗ್ಲಿ ಅಥವಾ ಬೈಲಾಜ ಮಂಡಳಿಯಾಗ್ಲಿ ಬಂದು ಇಲ್ಲ ರೈತರಿಗೂ ಅವಕಾಶ ಮಾಡಿಕೊಡೋಣ ಯಾರಿಗೆ ಆರೋ ಆರ್ ಇದೆ ಪಾಣಿ ಇದೆ ಅವ್ರ ಪಾಣಿ ಇದ್ದವರಿಗೆ ನಾವು ರೈತರನ್ನ ಮೆಂಬರ್ ಮಾಡ್ಕೋಬೇಕು ಅಂತ ಬಂದ್ರೆ ಈ ಸಂಸ್ಥೆ ಕೂಡ ಪುನಾನಲ್ಲಿ ತಾವು ಕೇಳಿರಬೇಕು ಮುಂಬೈನಲ್ಲಿ ಎಲ್ಲಾ ಗಳು ಚೇಂಬರ್ಗಳು ಅಂತಂದ್ರೆ ರೈತರನ್ನ ಸೇರ್ಸೆ ಮಾಡ್ಕೊಂಡಿದ್ದಾರೆ ಅವ್ರೇನಂತಾರೆ ಚೇಂಬರ್ ಆಫ್ ಕಾಮರ್ಸ್ ಇಂಡಸ್ಟ್ರಿ ಅಂಡ್ ಫಾರ್ಮರ್ ಅಂತ ಹೇಳಿ ಸೇರ್ಕೊಂಡಿದ್ದಾರೆ ಸೊ ಆ ರೀತಿ ಒಂದು ನಮ್ಮ ಕಲ್ಯಾಣ ಕರ್ನಾಟಕಕ್ಕೂ ಮುಂದಿನ ದಿನಗಳಲ್ಲಿ ಬಂದರೂ ಬರಬೇಕು ಆದ್ರೆ ಇದಕ್ಕೆ ನಾವು ಈಗ ಬೇಸ್ ಹಾಕ್ತಾ ಇದ್ದೀವಿ ಅಂತ ಹೇಳಿ ಇಲ್ಲ ಈಗ ನೋಡ್ರಿ ನಮ್ಮ ಭಾಗದ್ರಿ ಬಹಳ ಪ್ರಸಿದ್ಧವಾದಂತಹ ಒಂದು ನೆಲ ಇಲ್ಲಿ ನಮ್ಮ ರೈತರು ಈ ಕಾಲಾಂತರದಿಂದ ತೊಗರಿಯನ್ನು ಬೆಳೀತಾ ಇದ್ದಾರೆ ಇಡೀ ಜಗತ್ತಿನೊಳಗ ನಮ್ಮ ತೊಗರಿಗೆ ಅದರದೇ ಆದಂತಹ ಒಂದು ವಿಶಿಷ್ಟ ಬೆಲೆ ಇದೆ ಮತ್ತೆ ಜಿಐ ಟ್ಯಾಗ್ ಕೂಡ ಸಿಕ್ಕಿರುವಂತಹ ಒಂದು ಸಂದರ್ಭ ತೊಗರಿ ಜೊತೆಗೇನೆ ಬೇರೆ ಬೇರೆ ಆಹಾರ ಉದ್ಯಮಗಳನ್ನ ನಾವು ಸಪೋರ್ಟ್ ಮಾಡಿದ್ರೆ ಪ್ರೊಮೋಟ್ ಮಾಡಿದ್ರೆ ಅದರಿಂದ ಮಂಡಳಿ ಕೂಡ ಅದ್ಭುತವಾಗಿ ನಮ್ಮ ರೈತರ ಹೆಲ್ಪ್ ಮಾಡುವುದಕ್ಕೆ ಮುಂದಿನ ದಿವಸಗಳಲ್ಲಿ ಸಾಧ್ಯ ಆಗಬಹುದು ಅದರ ಜೊತೆಗೆ ಏನು ಸಂಸ್ಕರಿಸತ ಪದಾರ್ಥಗಳೇನಿರ್ತಾವೆ ಇರ್ತಾವ ಅವುಗಳಿಂದಾಗಿ ಒಂದು ದೊಡ್ಡ ಮಾರ್ಕೆಟ್ ಇವತ್ತು ಸಂಸ್ಥೆ ಸಿಗಬಹುದು ಅನ್ನುವಂತಹ ಒಂದು ವಿಚಾರ ಮುಂದಿನ ದಿನಗಳಲ್ಲಿ ಒಕ್ಕೂಟ ಇದ್ರ ಬಗ್ಗೆ ವಿಚಾರ ಮಾಡ್ತಾ ಇದ್ರೆ ಮಾಡ್ತಾ ಇದೆ ಸರ್ ಅದ್ರ ಸಲುವಾಗಿ ಬಹಳ ಪ್ರಯತ್ನ ಮಾಡ್ತಾ ಇದೆ ಈಗ ನಾವು ಬಿ ಟು ಬಿ ಕೂಡ ಒಂದು ಸೆಕ್ಷನ್ ಮಾಡ್ಕೋಬೇಕಂದಿವಿ ಅಲ್ಲಿ ಅಂದ್ರೆ ಈಗ ಬಿಸ್ನೆಸ್ ಟು ಬಿಸ್ನೆಸ್ ಈ ತಯಾರು ಮಾಡಿದವರಿಂದ ಮತ್ತೆ ಮಾರ್ಕೆಟ್ ಮಾಡುವವರಿಗೆ ಹೆಂಗ್ ಹೋಗಬೇಕು ಅನ್ನೋದ್ರು ಕೂಡ ಒಂದು ಹೆಲ್ಪ್ ಡೆಸ್ಕ್ ಇಡ್ತಾ ಇದೀವಿ ಅಲ್ಲಿ ಅದು ಅಲ್ಲದೆ ಈಗ ಕೆಲವು ಆಹಾರ ಸಂಸ್ಕರಣೆ ಎಕ್ಸ್ಪೋರ್ಟ್ ಮಾಡುವಂತ ಇಂಡಸ್ಟ್ರಿಗಳ ಗುಲ್ಬರ್ಗದಲ್ಲಿ ಬಂದಿದಾವೆ ಅವ್ರೂ ಕರೆಸ್ತಾ ಇದೀವಿ ಅವರು ಸ್ಟಾಲ್ ಹಾಕ್ತಾ ಇದ್ದಾರೆ ಅವರು ಎಕ್ಸ್ಪೋರ್ಟ್ ನಲ್ಲಿ ಯಾವ ರೀತಿ ಸಾಧನೆಗೈ ಇದ್ರು ರೈತರಿಗೆ ಒಂದು ಮಾದರಿ ಅವರು ಸೊ ಇಂತ ಒಂದು ಸಾಕಷ್ಟು ಯೂನಿಟ್ಗಳು ಬರುವಂಗ ನಾವು ಕಲಬುರಗಿಯಲ್ಲಿ ಕಲ್ಯಾಣ ಕರ್ನಾಟಕದಲ್ಲಿ ಮಾಡ್ಲಿಕ್ಕೆ ಏನು ಸಾಧ್ಯ ಇದೆ ಅನ್ನೋದನ್ನ ಇವತ್ತು ಬೇಸ್ ಹಾಕ್ತಾ ಇದ್ದೀವಿ ಈಗ ಒಬ್ರು ಕಿಸ್ಕಿಂದಾಲಿಂದ ಹೋಗಿ ಬರ್ತಾ ಇದ್ದಾರ ಬಾಳೆ ದಿಂಡಿನಿಂದ ನಾರ ತೆಗೆದು ಅದರಿಂದ ಬಟ್ಟೆಗಳನ್ನು ಮಾಡೋದು ಮತ್ತೆ ಒಳ್ಳೆ ಅಟ್ರಾಕ್ಟಿವ್ ಗಿಫ್ಟ್ ಐಟಮ್ಸ್ ಮಾಡೋದನ್ನ ಅವರು ಕೂಡ ಟ್ರೈನಿಂಗ್ ಕೊಡಕ್ಕೆ ಬರ್ತಾ ಇದಾರೆ ಈ ಕಾರ್ಯಕ್ರಮದಲ್ಲಿ ಸೊ ತಮಗೆ ಗೊತ್ತಿರುವ ಹಾಗೆ ಮೀನಿನ ಚೀಪ್ನಿಂದ ಮುತ್ತುಗಳನ್ನು ತಯಾರು ಮಾಡುವಂತದ್ದು ಅದು ಒಂದು ಸ್ಟಾಲ್ ಸಲುವಾಗಿ ನಾವು ರಿಕ್ವೆಸ್ಟ್ ಮಾಡ್ಕೊಂಡಿದೀವಿ ಇನ್ನೂ ಅವ್ರ ಕನ್ಫರ್ಮೇಶನ್ ಬಂದಿಲ್ಲ ಅದು ಬರಬಹುದು ಈ ರೀತಿ ಹೊಸ ಹೊಸ ಉದ್ಯಮಗಳು ಏನು ಸಾಧ್ಯ ಇದೆ ಈ ಕೋಳಿ ಸಾಕಾಣಿಕೆ ಬಗ್ಗೆ ಇಲ್ಲಿ ಗುಲ್ಬರ್ಗಾದವರೇ ಒಬ್ಬರು ಮಾಡಿದಾರೆ ನಾಟಿ ಕೋಳಿ ಸಾಕಾಣಿಕೆ ಮಾಡಿ ಇವತ್ತು ಲಕ್ಷ ಆದಾಯ ಮಾಡ್ತಾ ಇದ್ದಾರೆ ಅದನ್ನು ಕೂಡ ಒಂದು ಉದ್ಯಮ ಅಂತ ಹೇಳಿ ನಮ್ಮ ರೈತರು ಯಾಕೆ ಪ್ರಾರಂಭ ಮಾಡಬಾರ್ದು ಈ ರೀತಿ ಸಾಕಷ್ಟು ವಿಷಯಗಳನ್ನು ನಾವು ಕ್ರೋಢೀಕರಿಸಿ ಈ ಒಂದು ರೈತ ಕೃಷಿ ಜಾತ್ರೆ ಏನ್ ಮಾಡ್ತಾ ಇದ್ದೀವಿ ಅದರಲ್ಲಿ ತೋರಿಸಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ ಡಿಪಾರ್ಟ್ಮೆಂಟ್ನವರು ಕೂಡ ತಮ್ಮಲ್ಲಿಂದ ಏನು ಸಾಧ್ಯ ಇದೆ ಕೃಷಿ ವಿಜ್ಞಾನ ಕೇಂದ್ರದವರು ಮತ್ತೆ ನಮ್ಮ ತೋಟಗಾರಿಕೆ ಅಲ್ಲದೆ ರೇಷ್ಮೆ ಮತ್ತು ಪಶುಪಾಲನೆ ಎಲ್ಲಾ ಇಲಾಖೆಗಳ ನಮ್ಮ ಜೊತೆಗೆ ಕೂಡಿಕೊಂಡು ಕೆಲಸ ಮಾಡ್ತಾ ಇದ್ದವ ಏನಾದರೂ ಸಾಧನೆ ಮಾಡಿ ಇದನ್ನ ಒಂದು ಒಳ್ಳೆ ರೈತ ಹಬ್ ಅನ್ನು ಮಾಡಬೇಕು ಅನ್ನೋದು ವಿಚಾರ ಇದೆ ಈಗ ತಾವ್ ಜಿಐ ಟ್ಯಾಗ್ ಜಿಐ ಟ್ಯಾಗ್ ನಮಗ್ ಬಂದಿದ್ದ ಎಷ್ಟೋ ಜನ ರೈತರಿಗೂ ಗೊತ್ತಿಲ್ಲ ರೈತರು ಮಾಡ್ಕೋಬೇಕು ಈಗ ಜಿಐ ಟ್ಯಾಗ್ ರಿಜಿಸ್ಟ್ರೇಷನ್ ಮಾಡ್ಕೋಬೇಕು ಇಲ್ಲದೆ ಇದ್ರೆ ಅದಕ್ಕೆ ಅವರಿಗೆ ಜಿಐ ಟ್ಯಾಗ್ ನಲ್ಲಿ ಏನ್ ಬೆಲೆ ಸಿಗ್ತದ ವ್ಯಾಲ್ಯೂ ಸಿಗ್ತದ ಅವರು ತಯಾರು ಮಾಡಿದಂತ ಬೆಳೆಗಳಿಗೆ ಬರೋದಿಲ್ಲ ಅದರ ಸಲುವಾಗಿ ಕೂಡ ಕೂಡ ಕೃಷಿ ವಿಜ್ಞಾನ ಕೇಂದ್ರದವರು ಮುಂದೆ ಬಂದಿದಾರ ಒಂದು ಜಿಐ ಟ್ಯಾಗ್ ರಿಜಿಸ್ಟ್ರೇಷನ್ ಸ್ಟಾಲ್ ಕೂಡ ಅಲ್ಲಿ ಹಾಕಿಸ್ತಾ ಇದ್ವಿ ನಮ್ಮ ಕಡೆಯಿಂದ ಅವ್ರಿಗೆ ರಿಕ್ವೆಸ್ಟ್ ಮಾಡ್ಕೊಂಡಿದೀವಿ ಅವ್ರು ಬರ್ತಾ ಇದಾರೆ ಸೊ ಈ ರೀತಿ ಏನ್ ಅದ ಅದನ್ನ ನಾವು ಪ್ರಯತ್ನ ಮಾಡಿ ರೈತರಿಗೆ ಬೆನಿಫಿಟ್ ಆಗುವಂತಹ ಕಾರ್ಯಕ್ರಮಗಳನ್ನು ಹಾಕ ವಿಶೇಷವಾಗಿ ಏನಾದ ರೈತರ ವಿಷಯ ಬಂದಾಗ ಆಹಾರ ಉದ್ಯಮದೇ ಒಂದು ನಾವು ಬಹಳಷ್ಟು ವಿಚಾರ ಮಾಡಬೇಕಾಗ್ತದೆ ಬೇರೆ ಬೇರೆ ಆಹಾರ ಪದಾರ್ಥಗಳನ್ನು ಉತ್ಪಾದನೆ ಮಾಡುವಂತಹದ್ದು ವಿಶೇಷವಾಗಿ ವಿಷಮುಕ್ತವಾದಂತಹ ಒಂದು ಆಹಾರ ಉತ್ಪಾದನೆ ಮಾಡುವಂತಹದ್ದು ಆಮೇಲೆ ನಮ್ಮ ಜನರಿಗೆ ಇಷ್ಟವಾಗುವಂತಹ ಆಹಾರ ಪದಾರ್ಥಗಳನ್ನು ಉತ್ಪಾದನೆ ಮಾಡುವಂತಹದ್ದು ಇಂಥವ್ರು ಎಲ್ಲರೂ ಸೇರಿ ನಮ್ಮ ರೈತರಿಗೆ ಒಂದು ಒಳ್ಳೆಯ ಆದಾಯ ಬರುವಂತಹ ನಿಟ್ಟಿನೊಳಗೆ ಕೆಲಸ ಮಾಡಿದ್ರೆ ಅದರಿಂದ ಅವರಿಗೂ ಕೂಡ ಅನುಕೂಲ ಆಗ್ತದೆ ಇಡೀ ಒಂದು ಏನು ಸಮಾಜಕ್ಕೆ ಅದು ಬಹಳ ದೊಡ್ಡ ಕೊಡುಗೆ ನೀಡುವಂತಹ ಕೆಲಸ ಆಗ್ತದೆ ಮುಂದಿನ ದಿನಗಳಲ್ಲಿ ಏನು ಸಂಸ್ಥೆ ಈ ನಿಟ್ಟಿನೊಳಗ ಸಾಕಷ್ಟು ಕೆಲಸ ಬಾಕ್ತದೆ ಅಂತ ಹೇಳಿ ಅನಿಸ್ತಾ ಇದೆ ಪ್ರಯತ್ನ ಮಾಡ್ತಾ ಇದ್ದೀವಿ ಸರ್ ಈಗ ಅದ್ರ ಸಲುವಾಗಿ ಕನ್ನೇರಿ ಮಠದವರು ಏನು ಪಾಲನೆ ಮಾಡ್ತಾ ಇದ್ದಾರೆ ಅಲ್ಲಿ ತಮಗೆ ಗೊತ್ತಿದೆ ಅಲ್ಲಿ ಕೂಡ ಕೃಷಿ ವಿಜ್ಞಾನ ಕೇಂದ್ರ ಒಂದು ಕೊಟ್ಟಿದ್ದಾರೆ ಪ್ರೈವೇಟ್ ಆಗಿ ಸೊ ಅವ್ರು ಮಾಡುವಂತ ಕೆಲಸಗಳಲ್ಲಿ ಬರೀ ಹತ್ತು ಪರ್ಸೆಂಟ್ ನಮ್ಮ ರೈತರು ಮಾಡಿದ್ರ ಅಂತಂದ್ರೆ ಇವತ್ತು ರೈತ ಉದ್ದಿಮೆ ಅಂತ ಪ್ರಾರಂಭ ಮಾಡಬಹುದು ಯಾಕಂದ್ರೆ ಅವರು ಯಾವುದೇ ಬೆಳೆದಂತ ಬೆಳೆಗೆ ಸೀದಾ ಬೆಳೆ ಮಾರಾಟ ಮಾಡಬೇಡ್ರಿ ಅಂತ ಅದಕ್ಕೆ ಏನಾದರೂ ಮೌಲ್ಯವರ್ಧನೆ ಮಾಡೇ ನೀವು ಮಾರಾಟ ಮಾಡಬೇಕು ಅಂತ ಯಾವಾಗ ಹೇಳ್ತಾ ಇದ್ದಾರಂದ್ರ ಅಂದ್ರೆ ಅದರದ್ದು ಟೆನ್ ಪರ್ಸೆಂಟ್ ಅಲ್ಲಿ ಮಾಡುವಂತೂರಾರು ಫ್ಯಾಕ್ಟರಿ ಟ್ರೈನಿಂಗ್ ಕೊಡ್ತಾ ಇದ್ದಾರೆ ಫ್ಯಾಕ್ಟ್ರಿಗಳನ್ನು ಹ್ಯಾಂಗ್ ಮಾಡ್ಬೇಕು ನೀವು ಪ್ರಾರಂಭ ಅಂತ ಹೇಳಿ ಅದರಲ್ಲಿ ಒಂದು ಹತ್ತು ಪರ್ಸೆಂಟ್ ನಮ್ ಜನಗಳು ನಾವು ಕಣ್ಣೇರಿ ಅಪ್ಪಾಜಿ ಅವ್ರನ್ನ ಕರೆಸಿದ ಉದ್ದೇಶನೇ ಅದು ಅವರಿಂದ ಒಂದ್ ಹತ್ತು ಪರ್ಸೆಂಟ್ ಜನ ಆದರೂ ಪ್ರಚೋದನೆ ಪಡೆದು ಉತ್ಸಾಹ ಬಂದು ಏನಾದರೂ ಮಾಡ್ಬೇಕು ಅಂತಂದ್ರೆ ಅಲ್ಲಿ ಹೋಗಿ ಒಂದು ವಾರ ಇದ್ದ ಟ್ರೈನಿಂಗ್ ಕೂಡ ಒಡ್ಲಿಕ್ಕೆ ಅವ್ರ ತಯಾರದ ಮಠದಲ್ಲೇ ಊಟ ಹಾಕಿ ಫ್ರೀ ಟ್ರೈನಿಂಗ್ ಕೊಡ್ತಾರ ಈ ಒಂದು ಬೇಸ್ ಬೀಳ್ ಅನ್ನೋ ಉದ್ದೇಶದಿಂದನೇ ನಾವು ಇವತ್ತು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ ಬಹಳ ಸಂತೋಷ ಈಗ ಈ ಕೃಷಿ ಮೇಳ ಆಯ್ತು ಕೃಷಿ ಮೇಳದ ಜೊತೆಗೆ ಮುಂದಿನ ಸಂಸ್ಥೆಯ ಯೋಜನೆಗಳೇನ ಏನೇನು ಕೆಲಸ ಈ ಭಾಗದೊಳಗೆ ಆಗಬೇಕಾಗಿದೆ ಅನ್ನುವಂತಹ ವಿಚಾರ ಅದರ ಬಗ್ಗೆ ಏನಾದರೂ ಸರ್ ಈಗ ನಮ್ಮಲ್ಲಿ ತೊಗರಿ ಬೇಳೆ ಕಾರ್ಖಾನೆಗಳೇ ಹೆಚ್ಚಿನ ಸಂಖ್ಯೆಯಲ್ಲಿದ್ದು ತಮಗೆ ಗೊತ್ತಿರಬೇಕು ಮುನ್ನೂರ ಐವತ್ತು ಕಾರ್ಖಾನೆಗಳ ಕಲಬುರಗಿಯಲ್ಲಿದ್ದು ಈಗ ಸುಮಾರು ಒಂದ್ ಐವತ್ತು ಕಾರ್ಖಾನೆ ಅಷ್ಟೇ ನಡೆದು ಮುನ್ನೂರು ಕಾರ್ಖಾನೆಗಳು ಬಂದ್ಬಿಟ್ಟಿದ್ದಾರೆ ಅದರ ಪುನಶ್ಚೇತನ ಹೆಂಗ್ ಮಾಡಬೇಕು ಅಂದ್ರೆ ಸರ್ಕಾರದ ಬೆಂಬಲ ಇಲ್ಲದೆ ಅದು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅದಕ್ಕೆ ಕೂಡ ನಾವು ಕಲ್ಯಾಣ ಕರ್ನಾಟಕ ವಾಣಿಜ್ಯ ಮತ್ತು ಕೈಗಾರಿಕಾ ಸಂಸ್ಥೆಯಿಂದ ಸಾಕಷ್ಟು ಪ್ರಯತ್ನಗಳನ್ನು ಮಾಡ್ತಾ ಇದ್ದೀವಿ ಒಂದು ಎರಡನೇದು ಪ್ರತಿ ವರ್ಷ ನಮ್ಮ ಆಸ್ತಿ ತೆರಿಗೆ ಹೆಚ್ಚು ಮಾಡ್ತಾನೆ ಹೋಗ್ತಾ ಇದ್ದಾರೆ ಎಲ್ಲಿಗೆ ಬಂದಿದೆ ಇವತ್ತು ಪರಿಸ್ಥಿತಿ ಅಂದ್ರೆ ನಮ್ದೇ ಕಲ್ಯಾಣ ಕರ್ನಾಟಕ ಚೇಂಬರ್ ಆಫ್ ಕಾಮರ್ಸ್ ಹೋದ ವರ್ಷ ನಾವು ಒಂದು ಲಕ್ಷ ಅರವತ್ತೆಂಟು ಸಾವಿರ ಟ್ಯಾಕ್ಸ್ ಕಟ್ಟಿದ್ವಿ ಈ ವರ್ಷ ಎರಡು ಲಕ್ಷ ಎಂಬತ್ತೆರಡು ಸಾವಿರ ಕಟ್ತಾ ಇದೀವಿ ಸೊ ಸುಮಾರು ಒಂದ್ ಲಕ್ಷ ಇಪ್ಪತ್ ಸಾವಿರ ನಾವು ಟ್ಯಾಕ್ಸ್ ಹೆಚ್ಚಿಗೆ ಕಟ್ತಾ ಇದೀವಿ ಅಂದ್ರೆ ಇದು ಏನು ಗಳಿಕೆ ಸಂಸ್ಥೆಗೆ ಇಷ್ಟು ವರ್ಡನ್ ಇದ್ದಾಗ ಈಗ ಕಮರ್ಷಿಯಲ್ ಅಂತ ಹೇಳಿ ರೇಟ್ ಗಳು ಫಿಕ್ಸ್ ಮಾಡಿದಾರ ಮೂರ್ ಮೂರು ಪಟ್ಟ ಆಗಿದಾವ ಓದ್ ವರ್ಷ ಏನ್ ಕಟ್ಟಿದಾರ ಅದ್ರ ಎರಡು ಪಟ್ಟು ಮೂರು ಪಟ್ಟ ಆಗಿದಾವ ಸೊ ಅದ್ರ ಸಲುವಾಗಿ ಕೂಡ ನಾವು ಫೈಟ್ ಮಾಡ್ತಾ ಇದೀವಿ ಕಲ್ಯಾಣ ಕರ್ನಾಟಕದ ಎಲ್ಲಾ ಜಿಲ್ಲೆಗಳು ನಾವು ಮೀಟಿಂಗ್ ಮಾಡಿದೀವಿ ಅವ್ರನ್ನ ಕರೆಸಿ ಅವ್ರ ಜೊತೆಗೆ ಡಿಸ್ಕಶನ್ ಮಾಡಿ ಇದು ಒಂದು ವೇಳೆ ಕಾರ್ಪೊರೇಷನ್ ಆಗಲಿ ಸಬ್ ಆಫೀಸ್ ಗೈಡೆನ್ಸ್ ವ್ಯಾಲ್ಯೂ ಮೇಲೆ ಕಾರ್ಪೊರೇಷನ್ ಅವ್ರು ಫಿಕ್ಸ್ ಮಾಡ್ತಾರಂತಾರ ಸಬ್ ಗೈಡೆನ್ಸ್ ವ್ಯಾಲ್ಯೂ ಕೂಡ ಅನ್ಸೈಂಟಿಫಿಕ್ ಅದ ಅನ್ನೋದನ್ನ ಪ್ರೂವ್ ಮಾಡೋ ಸಲುವಾಗಿ ನಾವು ವಕೀಲರನ್ನು ಆಯ್ಕೆ ಮಾಡಿದೀವಿ ಅವರು ಅದರ ಬಗ್ಗೆ ಸ್ಟಡಿ ಮಾಡ್ತಾ ಇದ್ದಾರ ಕೆಲವು ಸಂದರ್ಭದಲ್ಲಿ ನಾವು ವರ್ತಕರಿಂದ ಕೋಟಿ ಕೂಡ ಹೋಗುವಂತ ಪ್ರಸಂಗ ಬರಬಹುದು ಅವಾಗ ನಾವು ಅದನ್ನ ಅವ್ರಗ್ ಫೈಟ್ ಮಾಡಿಸಿ ಅದಕ್ ಕೂಡ ಒಂದು ಏನಾದ್ರು ಸಮಾಧಾನ ತರ್ಲಿಕ್ ಸಾಧ್ಯನೋ ಅನ್ನೋದನ್ನ ನೋಡ್ತಾ ಇದ್ದೀವಿ ಆಮೇಲೆ ಇಲ್ಲಿ ಕಲಬುರಗಿಯಲ್ಲಿ ಒಂದು ಆಟೋ ಹಬ್ ಇಲ್ಲ ಆಟೋ ಹಬ್ ಕೂಡ ಮಾಡಬೇಕು ಅಂತ ಹೇಳಿ ನಾವು ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀವಿ ಈಗ ಏರ್ಪೋರ್ಟ್ ಆಗಿದೆ ಏರ್ಪೋರ್ಟ್ ಅಲ್ಲಿ ಸರಿಯಾದ ಫ್ಲೈಟ್ಗಳು ಬೆಂಗಳೂರಿಗಾಗ್ಲಿ ಮುಂಬೈಗಾಗ್ಲಿ ಡೆಲ್ಲಿಗಾಗಲಿ ಸಮಯಕ್ಕೆ ಸರಿಯಾಗಿ ಬರ್ತಾ ಇಲ್ಲ ಅಲ್ಲದೆ ಬೆಳಿಗ್ಗೆ ನಮ್ಗೆ ಇಲ್ಲಿಂದ ಹೋಗಿ ಸಾಯಂಕಾಲ ಬರುವಂತಹ ಕನ್ವಿನಿಯೆಂಟ್ ಫ್ಲೈಟ್ ಫ್ಲೈಟ್ಗಳು ಇಲ್ಲ ಅದ್ರ ಬಗ್ಗೆ ಕೂಡ ರಿಕ್ವೆಸ್ಟ್ ಮಾಡ್ಕೊಂಡಿದೀವಿ ತಮಗೆ ಗೊತ್ತಿರುವ ಹಾಗೆ ಈ ಒಂದು ಆರು ತಿಂಗಳಿಂದ ನಾವು ಕಂಟಿನ್ಯೂಸ್ ನಮ್ಮ ಮಾಜಿ ಸಂಸದರನ್ನ ಹಿಡ್ಕೊಂಡು ದೆಲ್ಲಿಯಲ್ಲಿ ಹೋಗಿ ರಿಕ್ವೆಸ್ಟ್ ಮಾಡಿದಾಗ ಈ ಟ್ರೈನ್ಗಳ ಸೌಲಭ್ಯ ನಮ್ಗೆ ಬೆಂಗಳೂರಿಗೆ ಸಾಕಷ್ಟು ಬೇಕಾಗಿತ್ತು ಒಂದೇ ಭಾರತ ನಮ್ಮ ಒತ್ತಾಯದಿಂದ ಆಯ್ತು ಎರಡು ಎಕ್ಸ್ಪ್ರೆಸ್ ಟ್ರೈನ್ ಸೆಪರೇಟ್ ಆಗಿ ಒಂದು ಬೀದರ್ ಇಂದ ಒಂದು ಗುಲ್ಬರ್ಗಿಂದ ನಮ್ಮ ಒತ್ತಾಯದಿಂದ ಆಯ್ತು ಇವೆಲ್ಲ ಪ್ರಯತ್ನಗಳು ನಮ್ಮ ಕಂಟಿನ್ಯೂಸ್ ಆಗಿ ನಡೀತಾ ಇದ್ದಾವೆ ಈ ರಿಂಗ್ ರೋಡ್ ಸಿಟಿ ಒಳಗಡೆ ಬಂದಿದೆ ಇದಕ್ಕಿಂತ ಒಂದು ಸ್ವಲ್ಪ ದೂರ ಏನ್ ರಿಂಗ್ ರೋಡ್ ಮಾಡಬೇಕು ಅಂತ ಹೇಳಿ ಪ್ಲಾನ್ ಮಾಡಿದ್ರು ಸಿಟಿ ಹೊರಗಡೆ ಹೋಗಿ ಅದರ ಬಗ್ಗೆ ಸೆಲೆಕ್ಟ್ ಮಾಡಿದಾರೆ ಅಂತಾರೆ ಇನ್ನು ಏನೋ ಆಗ್ತಾ ಇರ್ಲಿಲ್ಲ ಅದ್ರ ಸಲುವಾಗಿ ನಾವು ನಿತಿನ್ ಗಡ್ಕರಿ ಅವರಿಗೂ ಲೆಟರ್ ಹಾಕಿದ್ದೀವಿ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀವಿ ಅದು ರಾಜ್ಯ ಸರ್ಕಾರ ಒಪ್ಪಿ ಜಗ ತಗೊಳ್ತು ಅಂತಂದ್ರೆ ನಾವು ಮಾಡಿಕೊಡ್ತೀನಿ ಅಂತ ಅವರು ಒಪ್ಕೊಂಡಿದ್ದಾರೆ ಸೊ ಒಂದೊಂದಾಗಿ ನಾವು ಕಾರ್ಯಕ್ರಮಗಳನ್ನ ತಗೊಳ್ತಾ ಇದ್ದೀವಿ ಈಗ ಜವಳಿ ಪಾಲಕ್ ಬಗ್ಗೆ ಏನಾದ್ರೂ ಒಳ್ಳೆ ಪ್ರಶ್ನೆ ಕೇಳಿದ್ರಿ ಜವಳಿ ಪಾರ್ಕ್ ಬಗ್ಗೆ ನಾವು ಶಿವಾನಂದ ಪಾಟೀಲ್ ಚಾರ್ಜ್ ತಗೊಂಡ್ ತಕ್ಷಣನೇ ಹೋದ್ ಜುಲೈನಲ್ಲೇ ಬಿಟ್ಟಿ ಕೇಳಿದ್ವಿ ಸರ್ ನಮ್ಗೆ ಜವಳಿ ಪಾರ್ಕ್ ಹಂಗೆ ಪೆಂಡಿಂಗ್ ಉಳದ ಇಲ್ಲ ರೀ ಅದು ಥರ್ಮಲ್ ಪವರ್ ಪ್ಲಾಂಟ್ ಇಲ್ಲಿಯವರೆಗೆ ನಮ್ಗೆ ಟ್ರಾನ್ಸ್ಫರ್ ಆಗಿಲ್ಲ ಜವಳಿ ಟೆಕ್ಸ್ಟೈಲ್ ಪಾರ್ಕ್ ಗೆ ಅಂತ ನಮಗೆ ಮೀಸಲಿಟ್ಟಿದಾರ ಒಂದ್ ಸಾವಿರ ಎಕರೆ ಅದು ಪಾಣಿಯಲ್ಲಿ ಬರಬೇಕು ಅದು ಬಂದಿಲ್ಲ ಅದನ್ನು ಮಾಡಿಸ್ತೀನಿ ಅಂದ್ರು ಈಗ ಆಲ್ಮೋಸ್ಟ್ ಹದಿನೈದು ದಿವ್ಸದಿಂದ ನಾವು ಡಿ ಸಿ ಅವ್ರ ಜೊತೆ ಕೂಡ ಮಾತಾಡಿದ್ವಿ ಇದ್ರ ಸಂಬಂಧಪಟ್ಟ ಅವರು ಹೇಳಿದ್ದಾರೆ ಇಲ್ಲ ಅದು ನಾವು ಆಲ್ರೆಡಿ ಕೊಟ್ಟಿದ್ದೀವಿ ಈಗ ಶಾರ್ಟ್ಲಿ ಬರುತ್ತಾ ಬಂದ ನಂತರ ಅದು ಪ್ರೊಸೆಸ್ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿ ಈಗ ಸ್ಟೇಟ್ ಗೌರ್ಮೆಂಟ್ದು ಫಿಫ್ಟಿ ಒನ್ ಪರ್ಸೆಂಟ್ ಫೋರ್ಟಿ ನೈನ್ ಪರ್ಸೆಂಟ್ ಸೆಂಟ್ರಲ್ ಗೌರ್ಮೆಂಟ್ ಇರೋದ್ರಿಂದ ಈಗ ಸ್ಪೆಷಲ್ ಪರ್ಪಸ್ ವೆಹಿಕಲ್ ಹೇಳಿ ಸ್ಟೇಟ್ ನವರು ಫಾರ್ಮ್ ಮಾಡಬೇಕಾಗಿದೆ ಟೆಕ್ಸ್ಟೈಲ್ ಪಾರ್ಕ್ ಇನ್ಸೈಡ್ ಎಲ್ಲ ಗೆ ನಂತರ ಸೆಂಟ್ರಲ್ ನವರು ದುಡ್ಡು ಕೊಡ್ತಾರ ಈ ಸ್ಟೇಟ್ ಗವರ್ಮೆಂಟ್ನವರು ಇರುತ್ತೆ ಸೊ ಒಂದು ಸ್ಪೆಷಲ್ ಪರ್ಪಸ್ ವೆಹಿಕಲ್ ಫಾರ್ಮ್ ಆಯ್ತು ಅಂತಂದ್ರೆ ಇಮಿಡಿಯೇಟ್ಲಿ ಕೆಲಸ ಚಾಲೂ ಆಗುತ್ತೆ ಮೋಸ್ಟ್ಲಿ ಈ ಮಾರ್ಚ್ ಒಳಗೆ ಎಲ್ಲಾನು ಟೆಂಡರ್ಗಳು ಆಗ್ತಾವೆ ಅಂತ ಹೇಳಿ ನಮ್ಗೆ ಟೆಕ್ಸ್ಟೈಲ್ ಮಿನಿಸ್ಟರ್ ವಾಗ್ದಾನ ಮಾಡಿದ್ದಾರೆ ಒಳ್ಳ ಒಟ್ಟಾರೆಯಾಗಿ ಕೃಷಿ ಮೇಳದ ತಯಾರಿ ಬಗ್ಗೆ ಮತ್ತು ನಮ್ಮ ರೈತರಿಗೆ ಏನಾದರೂ ಒಂದು ಸಂದೇಶ ತಾವು ಕೊಡೋದಿತ್ತು ಹೇಳ್ಬೋದು ಈ ಒಂದು ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೀವಿ ಶ್ರೋತೃಗಳೇ ರೈತರಿಗಾಗಿ ಅಂತ ಮಾಡ್ಕೊಂಡಿದ್ದೀವಿ ಕಾಡಸಿದ್ದೇಶ್ವರ ಅಪ್ಪಾಜಿ ಏನು ಈ ಕಾರ್ಯಕ್ರಮಕ್ಕೆ ಬಂದು ಉದ್ಘಾಟನೆ ಮಾಡ್ತಾ ಇದ್ದಾರ ಕಲ್ಬುರ್ಗಿ ನಗರದ ರೈತರ ಸುದೈವ ಅಂತ ಹೇಳಬಹುದು ಅವರು ಹೇಳುವಂತ ಮಾತುಗಳನ್ನು ಕೇಳಿದ್ರೆ ನೀವು ಹೋದ ತಕ್ಷಣ ಅವರು ಹೇಳಿದ್ದೆಲ್ಲ ಮಾಡಬೇಕು ಅನ್ನೋ ತರ ಅವ್ರು ಮಾತಾಡ್ತಾರೆ ದಯವಿಟ್ಟು ಯಾರು ಈ ಕಾರ್ಯಕ್ರಮವನ್ನು ಮಿಸ್ ಮಾಡ್ಕೋಬೇಡ್ರಿ ಎಂತದ್ದೇ ನಿಮ್ ಕೆಲಸ ಇದ್ರೂ ಕೂಡ ಅದನ್ನ ಒತ್ತೆ ಇಟ್ಟು ಇಪ್ಪತ್ತೇಳು ಜುಲೈ ಬೆಳಿಗ್ಗೆ ಹತ್ತು ಗಂಟೆಗೆ ಕಲಬುರಗಿಯ ಎಪಿಎಂಸಿ ನಲ್ಲಿ ತಾವು ಕಾಯ್ತಾ ಕೂತಿರ್ಬೇಕು ಈ ಕಾರ್ಯಕ್ರಮವನ್ನು ನೀವು ಒಮ್ಮೆ ಅಟೆಂಡ್ ಆದ್ರಿ ಅಂದ್ರೆ ಕಾಡಸಿದ್ದೇಶ್ವರ ಸ್ವಾಮೀಜಿ ಅವರು ಅದೃಶ್ಯ ಶ್ರೀ ಅಂತ ಹೇಳ್ತೀವಿ ಅವರಿಗೆ ಅವ್ರು ಎಲ್ಲಿರ್ತಾರೋ ಅಲ್ಲಿ ಹುಡುಕೊಂಡು ಹೋಗಿ ನೀವು ಅವ್ರ ಮಾತುಗಳನ್ನು ಕೇಳ ಬಯಸ್ತೀರಿ ಈ ಅವಕಾಶ ತಪ್ಪಿಸ್ಕೊಳ್ಬೇಡ್ರಿ ಅಂತ ಹೇಳಿ ತಮ್ಮಲ್ಲಿ ಕಳಕಳಿಗೆ ವಿನಂತಿ ಮಾಡ್ತೀರಿ ಒಳ್ಳೇದು ಮಂಜುನಾಥ್ ಜೇವರಿಗೆ ಅವರೇ ಬಹಳ ಸಂತೋಷ ಆಯ್ತು ತಮ್ಮ ಜೊತೆಗೆ ಮಾತಾಡಿ ಏನು ಕಲ್ಯಾಣ ಕರ್ನಾಟಕ ವಾಣಿಜ್ಯೋದ್ಯಮ ಸಂಸ್ಥೆ ಒಂದು ದೊಡ್ಡ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ ವಿಶೇಷವಾಗಿ ನಮ್ಮ ಎಲ್ಲ ರೈತರ ಸಲುವಾಗಿ ರೈತ ಸಮುದಾಯದ ಪರವಾಗಿ ತಾವು ಏನು ಕೆಲಸ ಮಾಡಬೇಕು ಅನ್ನುವಂಥ ಒಂದು ವಿಚಾರ ಇಟ್ಟುಕೊಂಡು ಈ ಒಂದು ದೊಡ್ಡ ಕೃಷಿ ಮೇಳವನ್ನು ಮಾಡುತ್ತಿದ್ದೀರಿ ಆ ಕೃಷಿ ಮೇಳ ಸಂಪೂರ್ಣವಾಗಿ ಯಶಸ್ವಿಯಾಗಿ ಒಂದು ಹೊಸ ರೈತರಿಗೆ ಆಶಾಭಾವನೆಯನ್ನು ಮೂಡಿಸಲಿ ಮತ್ತು ಅವರು ಮುಂದಿನ ಬಾಳು ಆಗಲಿ ಅಂತ ಹೇಳಿ ಹಾರೈಸುತ್ತಾ ನಮ್ಮ ಎಲ್ಲ ರೈತರ ಜೊತೆಗೆ ಶ್ರೋತೃಗಳ ಜೊತೆಗೆ ತಾವು ಮಾತಾಡಿದ್ದಕ್ಕೆ ತಮಗೆ ತುಂಬ ಹೃದಯ ಧನ್ಯವಾದಗಳು ನಮಸ್ಕಾರ ತುಂಬಾ ಧನ್ಯವಾದಗಳು ಧರ್ಮ ಇದುವರೆಗೆ ಕಲಬುರಗಿಯಲ್ಲಿ ಜುಲೈ ಇಪ್ಪತ್ತೇಳರಿಂದ ಇಪ್ಪತ್ತೊಂಬತ್ತರವರೆಗೆ ನಡೆಯಲಿರುವ ಕೃಷಿ ಮೇಳದ ಕುರಿತು ಕಲ್ಯಾಣ ಕರ್ನಾಟಕ ವಾಣಿಜ್ಯ ಮತ್ತು ಕೈಗಾರಿಕಾ ಸಂಸ್ಥೆಯ ಗೌರವ ಕಾರ್ಯದರ್ಶಿಯಾದ ಮಂಜುನಾಥ್ ಜೇವರ್ಗಿ ಅವರೊಡನೆ ನಡೆಸಿದ ಸಂದರ್ಶನದ ಎರಡನೇ ಹಾಗೂ ಕೊನೆಯ ಭಾಗ ಕೇಳಿದಿರಿ ಇವರನ್ನ ಸಂದರ್ಶಿಸಿದವರು ಸೋಮಶೇಖರ್ ಎಸ್ ರೂಳಿ